ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಮನೇಲಿ ಕಾಳು ಇಲ್ಲ, ಆಮೇಲೆ ತರಕಾರಿ ಇಲ್ಲ, ಏನಪ್ಪ ಪಲ್ಯ ಮಾಡೋಣ ಅನ್ನೋರಿದ್ದರೆ ತೊಗರಿಬೇಳೆ ಅಂತ ಮನೇಲಿ ಇದ್ದೇ ಇರುತ್ತೆ. ತೊಗರಿಬೇಳೆಯಿಂದ ಒಂದು ಪಲ್ಯ ಮಾಡಿ ನೋಡಿ, ಒಂದೆರಡು ಅವರ್ ನೆನೆಯಕ್ಕೆ ಬಿಡಿ. ನೆನೆಯಕ್ಕೆ ಬಿಟ್ಟು ಪಲ್ಯ ಮಾಡಿ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ನಾವು ಸ್ವಲ್ಪ ಸಬ್ಬಕ್ಕಿ ಪಲ್ಯ, ಸೊಪ್ಪು, ಆಮೇಲೆ ನಾಲ್ಕು ಹಸಿಮೆಣ್ಸಿಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಹಾಕೋಕ್ಕೆ ಹೋಗಬೇಡಿ. ಇದು ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮೂರರಿಂದ ನಾಲ್ಕು ಹಸಿಮೆಣ್ಸಿಕಾಯಿ ತೊಳೆದು ಒಂದು ನಾಲ್ಕೈದು ಬೆಳಕು ಬೆಳ್ಳುಳ್ಳಿ ಇದೇ ಒಗ್ಗರಣೆ ಹಾಕಬೇಕು, ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು. ಇವಾಗ ನಾನು ಇದನ್ನು ಕುಟ್ಕೊಂಬರ್ತೀನಿ ಬನ್ನಿ. ಯಾಕಂದರೆ ಇದು ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಇದು ತುಂಬ ಟೇಸ್ಟ್ ಇರುತ್ತೆ ಇದು. ಈರುಳ್ಳಿ ಮಾತ್ರ ಹಾಕೋಕ್ಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿರಲ್ಲ, ಸಿಹಿ ಬಂದುಬಿಡುತ್ತೆ ಪಲ್ಯ. ಅದಕ್ಕೆ ನಾವು ಇದನ್ನು ಈ ಥರ ಕುಟ್ಟಿ ಹಾಕೋಣ ಬನ್ನಿ. ಇವಾಗ ನಾನೆಲ್ಲ ಕುಟ್ಕೊಂಬರ್ತೀನಿ ನೋಡಿ. ನೀವು ಜಾಸ್ತಿ ಸೊಪ್ಪು ಬೇಕಂದರೆ ಜಾಸ್ತಿ ತೊಗೊಳ್ಳಿ, ನಾನೊಂದು ಅರ್ಧ ಕಟ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಈ ಥರ ತೊಳ್ಕೊಂಬಿಟ್ಟು ನಾವು ಸಣ್ಣಕ್ಕೆ ಈ ಥರ ನಾವು ಹೆಚ್ಕೋಬೇಕು. ಹೆಚ್ಕೊಂಬಿಟ್ಟು ತೊಗರಿಬೇಳೆಗೆ ಹಾಕಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಪಲ್ಯ ಮಾತ್ರ. ಮನೇಲಿ ತರಕಾರಿ ಕಾಳು ಇಲ್ಲಾರ ಟೈಮ್ದಲ್ಲಿ ಇದು ತುಂಬ ಹೆಲ್ಪ್ ಆಗುತ್ತೆ. ಈ ಥರ ನೀವೊಂದು ಮಾಡ್ಕೋಬೋದು. ಇವಾಗ ಇದು ಕಟ್ ಮಾಡೋದಾಯಿತು. ಒಗ್ಗರಣೆ ಹೇಗೆ ಹಾಕೋದಂತ ತೋರಿಸ್ತೀನಿ ಬನ್ನಿ. ಇಟ್ಕೋಬೇಕು. ಬಾಂಡಿ ಇಟ್ಕೊಂಡು ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈ ಸಾಸಿವೆ ಜೀರಿಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಹಸಿಮೆಣ್ಸಿಕಾಯಿ ಬೆಳ್ಳುಳ್ಳಿ ಕುಟ್ಟಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ತುಂಬ ಸಿಂಪಲ್ಲು, ಆದರೆ ಅಷ್ಟೇ ಟೇಸ್ಟ್ ಇರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಇವಾಗ ಇದನ್ನು ನಾವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಬೇರೆ ಏನು ಐಟಮ್ಸ್ ಜಾಸ್ತಿ ಇಲ್ಲ. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ನೀವು ಪಲ್ಯ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಅದು ಫ್ರೈ ಆಗಿದೆ. ನಾನು ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ. ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ತೊಗರಿಬೇಳೆ ಮಾತ್ರ ಎರಡು ಅವರು, ಒನ್ ಅವರು, ಎರಡು ಅವರು ನೀವು ಪಲ್ಯ ಮಾಡೋಕೆ ನಿಮಗೆ ತಲೆಯಲ್ಲಿ ಬಂದಿದ ತಕ್ಷಣ ನೆನೆಹಾಕ್ಬಿಡಿ. ಅಂದ್ರೂ ಒಂದು ಓವರಲ್ಲೆಲ್ಲ ನೆನ್ಕೊಂಡ್ಬಿಡುತ್ತೆ. ಟೈಮ್ ಇದ್ದರೆ ಎರಡು ಅವರ್ ನೆನೆಸಿ, ಇಲ್ಲ ಅಂದರೆ ಒನ್ ಅವರಲ್ಲಿ ಬೇಳೆ ನೆನೆಯುತ್ತೆ, ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ನಾವು ಸ್ವಲ್ಪ ಇದನ್ನು ಈ ಥರ ತಿರುವೋಣ.
ಇವಾಗ ಈ ಥರ ತಿರುಗಿಬಿಟ್ಟು ಸ್ವಲ್ಪ ಒಂದೇ ಒಂದು ನಿಮಿಷ ಒಂದು ಅರ್ಧ ಚಂಬಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಲಾಸ್ಟ್ಗೆ ಸೊಪ್ಪು ಸೊಪ್ಪು ಹಾಕಬೇಕು. ಸ್ವಲ್ಪ ಇದು ಬೇಯಲಿ, ಬೇಳೆ ಬೇಯೋವರೆಗೂ ನಾವು ಸೊಪ್ಪು ಹಾಕೋದು ಬೇಡ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಯಾಕಂದರೆ ಉಪ್ಪು ಹಾಕಿದರೆ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ನಾನು ತಿರುಗಿಬಿಟ್ಟು ಇದನ್ನು ಒಂದು ಎರಡು ನಿಮಿಷ ಇದನ್ನು ನೀರು ಹಾಕಿಬಿಟ್ಟು ನಾವು ಬೇಯಕ್ಕೆ ಬಿಡೋಣ. ನೋಡಿ, ಈ ಚಿಕ್ಕ ಚಂಬಲೆ ಒಂದು ಚಂಬು ನೀರು ಹಾಕ್ತಾಯಿದ್ದೀವಿ. ಇದು ಹಾಕಿ ಸ್ವಲ್ಪ ಮುಚ್ಚಳ ಮುಚ್ಚೋಣ. ಇವಾಗ ಇದು ಬೇಯುತ್ತೆ. ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ. ನೋಡಿ ಹೇಗೆ ಕುದೀತಾ ಐತಂತ. ಇವಾಗ ನಾನು ಸೊಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ ಸಬ್ಬಕ್ಕಿ ಸೊಪ್ಪಾದರೂ ಹಾಕೋಬೋದು, ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಹಾಕೋಬೋದು, ದಂಟು ಸೊಪ್ಪಿದ್ರೆ ದಂಟು ಸೊಪ್ಪು ಹಾಕೋಬೋದು, ಯಾವುದಿದ್ರೂ ಸರಿಯೇ. ಆದರೆ ಸಬ್ಬಕ್ಕಿ ಸೊಪ್ಪಕ್ಕಿಂತ ಟೇಸ್ಟ್ ಯಾವುದೂ ಅಲ್ಲ. ಸಬ್ಬಕ್ಕಿ ಸೊಪ್ಪು ಸೂಪರಾಗಿ ಟೇಸ್ಟ್ ಇರುತ್ತಿದ್ದು. ಈ ಥರ ಹಾಕೊಂಡು ನೀವು ಪಲ್ಯ ಮಾಡಿ ಸಖತ್ತಾಗಿರುತ್ತೆ. ಸ್ವಲ್ಪ ಇದು ಪಲ್ಯ ಬೇಳೆ ಎಲ್ಲ ಸ್ವಲ್ಪ ಬೇಯಲಿ. ನಾವು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ನೀವು ನೋಡಿಕೊಂಡು ಬೇಕಾದ್ರೆ ನೀವು ಹಾಕೋಬೋದು. ಸ್ವಲ್ಪ ಮುಚ್ಚಿಡು. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ನಾನು ಒಂದು ಪಾತ್ರೆಗೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಪಲ್ಯ ರೆಡಿಯಾಗಿದೆ. ತೊಗರಿಬೇಳೆ ಸಬ್ಬಕ್ಕಿ ಸೊಪ್ಪು ಹಾಕಿ ಈ ಪಲ್ಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಈ ಪಲ್ಯ ನಿಮ್ಗೆ ಇಷ್ಟ ಆಯಿತು ಅಂತ ಮಾಡ್ಕೊತೀರ ಅಂದ್ಕೊಂಡಿದ್ದೀನಿ. ಸೊಪ್ಪು ಹಾಕಿ ತೊಗರಿಬೇಳೆ ಪಲ್ಯ ಮಾಡೀನಿ. ಆ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.